ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಹಿಂದಿನ ವಿಡಿಯೋದಲ್ಲಿ school uniform shirt ಕಟಿಂಗ್ನ ತೋರಿಸಿದ್ದೆ. ಸೊ ಇವತ್ತಿನ ವಿಡಿಯೋದಲ್ಲಿ ಸ್ಟಿಚಿಂಗ್ ನೋಡೋಣ ಬನ್ನಿ. ಮೊದಲಿಗೆ ಸ್ಲೀವ್ಸ್ನ ಏನು ಒಂದು ಇಂಚು ನಾವು ಮಾರ್ಕ್ ಹಾಕೊಂಡಿರ್ತೀವಲ್ವ, ಸೊ ಅಲ್ಲಿಗೆ ಮಡ್ಚ್ಕೊಂಡು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಎರಡು ಸ್ಲೀವ್ಸನ್ನು ಕೂಡ ಅದೇ ರೀತಿ ಒಂದು ಇಂಚಿಗೆ ಮಡ್ಚ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಇದಾದ ನಂತರ ನಾವು ಏನು ಬ್ಯಾಕ್ ಪಾರ್ಟು ಮಾರ್ಕ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಸೊ ಅದನ್ನು ತಗೊಂಡು ಏನು ನಾವು ಹೋಗ್ ಪಟ್ಟಿನ ಕಟ್ ಮಾಡಿಕೊಂಡಿರ್ತೀವಲ್ವ ಅದನ್ನು ಬ್ಯಾಕ್ ಪಟ್ಟಿ ಮೇಲ್ಗಡೆ ಒಂದು ಹಾಗೆ ಕೆಳಗಡೆ ಒಂದು ಇಟ್ಕೊಂಡು ಡಬಲ್ ಸ್ಟಿಚ್ನ ಮಾಡ್ಕೋಬೇಕು. ನೋಡಿ, ಈ ರೀತಿ ಸ್ಟಿಚ್ ಆದಮೇಲೆ ಅದ್ರ ಮೇಲೊಂದು ಫಿನಿಶಿಂಗೋಸ್ಕರ ಸ್ಟಿಚ್ಚನ್ನು ಹಾಕೋಬೇಕು. ಇದಾದ ನಂತರ ಈ ಓಪನ್ ಇರೋದನ್ನ ಪ್ಯಾಕ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳೋಣ. ಇದಾದಮೇಲೆ ಫ್ರಂಟ್ ಪಾರ್ಟನ್ನು ಅಪೋಸಿಟಲ್ಲಿ ಇಟ್ಕೊಂಡು ನಾವು ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಏನು ಮಡ್ಚೋದಕ್ಕೆ ಮಾರ್ಕ್ ಹಾಕ್ಕೊಂಡಿರ್ತೀವಲ್ವ ನಾಚು, ಸೊ ಒನ್ ಇಂಚ್ ತೊಗೊಂಡಿದ್ದೀನಿ ನಾನು, ನೀವು ಎಷ್ಟು ತೊಗೊಂಡಿದ್ದೀರ ನೋಡಿ ಅಷ್ಟು ಅಪೋಸಿಟಲ್ಲಿ ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಇದಾದ ನಂತರ ಬ್ಯಾಕ್ ಪಾರ್ಟಿಗೆ ಇದನ್ನು ಕೂಡಿಸೋಣ. ನೋಡಿ, ಈ ರೀತಿ ಅಪೋಸಿಟಲ್ಲಿ ಇಟ್ಕೊಂಡು ಕ್ರಾಸಲ್ಲೇ ಇಟ್ಕೋಬೇಕು, ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಸಾರಿ ಫ್ರೆಂಡ್ಸ್. ಸೊ ನೋಡಿ, ಇನ್ನೊಂದು ಕೂಡ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನೋಡ್ಕೊಂಡು ಸ್ಟಿಚ್ ಮಾಡಿ, ಅಪೋಸಿಟಲ್ಲೇ ಇರಬೇಕು, ಎರಡು ಕಡೆ ಒಂದೇ ಕಡೆ ಮಾಡಿ ಸ್ಟಿಚ್ ಮಾಡಬೇಡಿ. ಸೊ ಇವಾಗ ನೋಡಿ, ಡಬಲ್ ಸ್ಟಿಚ್ಚು ಹಾಕ್ಕೊಂಡಾಯಿತು. ಇವಾಗ ನೀಟಾಗಿ ಬಟ್ಟೆನ ಹಾಕ್ಕೊಂಡು ನೋಡಿ, ಈ ರೀತಿ ಒಂದರ ಮೇಲೆ ಒಂದು, ಅಂದರೆ ನಾವು ಗುಂಡಿ ಪಟ್ಟಿ ಹಾಕ್ಕೊಂಡಾಗ ಹೇಗೆ ಒಂದರ ಮೇಲೆ ಒಂದು ಬರುತ್ತಲ್ವ, ಆ ರೀತಿ ಒಂದರ ಮೇಲೆ ಒಂದು ಇಟ್ಕೊಂಡು ಈ ರೀತಿ ಗುಂಡು ಪಿನ್ನ ಹಾಕೋತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಬಟ್ಟೆ ಸರಿದಾಡೋದಿಲ್ಲ. ಸೊ ನೀವು ಕೂಡ ಇದೇ ರೀತಿಯೇ ಮಾಡ್ಕೊಳ್ಳಿ.
ಇವಾಗ ಕರೆಕ್ಟಾಗಿ ಇಟ್ಕೊಂಡು ಆರ್ಮೋಲ್ ಶೇಪ್ನ ನಾವು ಕಟಿಂಗ್ ಮಾಡಬೇಕು. ನಿಮಗೆ ನಾವು ಕಟಿಂಗ್ ಮಾಡುವಾಗಲೇ ಹೇಳಿದ್ದೆ, ಇದು ರಿಯಲ್ ಕಟಿಂಗ್ ಅಲ್ಲ, ಸ್ಲೀವು ಸ್ಟಿಚ್ ಮಾಡುವಾಗ ಮತ್ತೆ ಕಟ್ ಮಾಡ್ಕೋಬೇಕಾಗತ್ತೆ ಅಂತ. ಸೊ ಇವಾಗ ಅದನ್ನು ಹೇಗಂತ ತೋರಿಸ್ತಾ ಇದ್ದೀನಿ ನೋಡಿ. ಮೇಲ್ಗಡೆಯಿಂದ ಕರೆಕ್ಟಾಗಿ ಆರು ಇಂಚಿಗೆ ನಾವು ಆರ್ಮೋಲ್ನ ಮಾರ್ಕ್ ಹಾಕ್ಕೊಂಡು ಇವಾಗ ಕಟ್ ಮಾಡ್ಕೋಬೇಕಾಗತ್ತೆ. ನೀವು ನೋಡಿರ್ಬೋದು, ಫಸ್ಟು ನಾನು ಕಟಿಂಗ್ ಮಾಡುವಾಗ ಕೂಡ ಆರು ಇಂಚಿ ಮಾಡ್ಕೊಂಡಿದ್ದೆ, ಬಟ್ ಇವಾಗ ಕಡಿಮೆ ಬಂತಲ್ವ, ಸೊ ಅದಕ್ಕೆ ಹೇಳಿದ್ದು ಅದು ಕರೆಕ್ಟ್ ಆರ್ಮೋಲ್ ಅಲ್ಲ ಆವಾಗ ನಮ್ಮದು ಮಾಡಿದ್ದು ಅಂತ. ಸೊ ಸ್ವಲ್ಪ ಬಟ್ಟೆ ಎಕ್ಸ್ಟ್ರಾ ಬಂದಿತ್ತು, ಅದನ್ನು ಈ ರೀತಿ ರಿಮೂವ್ ಮಾಡ್ಕೊಂಬಿಡಿ, ಎಕ್ಸ್ಟ್ರಾ ಬಂದೇ ಬರುತ್ತೆ. ಸೊ ಇಲ್ಲಿ ಕೂಡ ಆರು ಇಂಚಿಗೆ ಮಾರ್ಕ್ ಹಾಕಿ ಆರ್ಮೋಲ್ ಶೇಪ್ನ ತೆಗಿತಾ ಇದ್ದೀನಿ. ಫ್ರಂಟ್ಗೂ ಬ್ಯಾಕಿಗೂ ಒಂದು ಅರ್ಧ ಇಂಚು ಡಿಫ್ರೆನ್ಸ್ ಇರಲಿ ಆರ್ಮೋಲ್ ಶೇಪ್ ತೆಗೆಯುವಾಗ. ಇದಾದ ನಂತರ ಇದನ್ನು ಸ್ಲೀವ್ಸ್ನ ಅಟ್ಯಾಚ್ ಮಾಡೋಣ. ಇನ್ನೊಂದು ಸಲ ಕರೆಕ್ಟ್ ಇದೆಯಾ ಇಲ್ಲ ನೋಡಿಕೊಂಡು ಈ ರೀತಿ ಸೆಂಟ್ರಲ್ಲಿ ನಾಚ್ ಹಾಕ್ಕೊಳ್ಳಿ. ನೋಡಿ, ಇಲ್ಲೊಂದು ಸ್ವಲ್ಪ ಹೇರಾಪೇರಿ ಆಗಿತ್ತು. ಸೊ ನೋಡಿ, ಇಲ್ಲಿ ಸೆಂಟ್ರಲ್ಲಿ ಏನು ಶೋಲ್ಡರ್ ಪಟ್ಟಿ ಅಟ್ಯಾಚ್ ಮಾಡಿರ್ತೀವಲ್ವ, ಅಲ್ಲಿ ಕರೆಕ್ಟಾಗಿ ಮಾರ್ಕ್ ಹಾಕ್ಕೊಂಡು ನಾಚ್ ಹಾಕ್ಕೊಂಡು ನೋಡಿ, ಫ್ರಂಟಿಂದು ಆರ್ಮೋಲ್ ಶೇಪ್ನ ಅರ್ಧ ಇಂಚು ತಕ್ಕೊಂಡೆ. ತಕ್ಕೊಂಡು ಇವಾಗ ಸೆಂಟರಿಂದ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಇದರದ್ದು ಕಟಿಂಗ್ ವಿಡಿಯೋ ನೋಡಿಲ್ಲ ಅಂತಂದರೆ ನಂದು ಹಿಂದಿನ ವಿಡಿಯೋದಲ್ಲಿ ಕಟಿಂಗ್ ಇದೆ, ಲಾಸ್ಟಲ್ಲಿ ಎಂಡ್ ಸ್ಕ್ರೀನಲ್ಲಿ ಹಾಕ್ತೀನಿ, ಬೇಕು ಅಂತಂದರೆ ನೋಡಿ ಆಯಿತಾ. ಸ್ಟಿಚಿಂಗ್ ಮಾಡಬೇಕಂದ್ರೆ ಕಟಿಂಗು ಬರಲೇಬೇಕು ಅಲ್ವಾ. ಸೊ ನೋಡಿ, ಈ ರೀತಿ ಸ್ಲೀವ್ ಅಟ್ಯಾಚ್ ಆಯಿತು. ಈ ಕಡೆಯೂ ಕೂಡ ಸ್ಲೀವ್ನ ಅಟ್ಯಾಚ್ ಮಾಡೋಣ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀ ದಯವಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಟೈಲರಿಂಗ್ ಯೂಸ್ಫುಲ್ ಆಗೋರಿಗೆ ಶೇರ್ ಮಾಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಸಹ ಕೊಡಿ. ನೋಡಿ, ಎರಡೂ ಕಡೆ ಸ್ಲೀವ್ಸು ಅಟ್ಯಾಚ್ ಮಾಡಿದ್ದಾಯಿತು, ಡಬಲ್ ಡಬಲ್ ಸ್ಟಿಚ್ ಹಾಕ್ಕೊಂಡಿದ್ದಾಯಿತು. ಇವಾಗ ಇದನ್ನು ನಾವು ಕರೆಕ್ಟಾಗಿ ಹಿಡ್ಕೊಂಡು ಈ ಎಕ್ಸ್ಟ್ರಾ ಬಟ್ಟೆ ಏನು ಉಳಿದಿದೆ ಅಲ್ವಾ, ಅದನ್ನು ಕಟ್ ಮಾಡ್ಕೋಬೇಕು. ನಾನು ಸ್ಟಿಚ್ ಮಾಡಿಕೊಂಡೇ ಕಟ್ ಮಾಡ್ತೀನಿ. ಇವಾಗ ನಮ್ಮದು ಅಳತೆದು ಸ್ಲೀವ್ಸ್ ಎಷ್ಟಿದೆ ಅಂತ ನೋಡಿಕೊಂಡು ಇಲ್ಲಿಗೆ ಮಾರ್ಕ್ ಹಾಕೋತಾ ಇದ್ದೀನಿ. ಮಾರ್ಕ್ ಹಾಕ್ಕೊಂಡು ಸ್ಲೀವ್ದು ಆರ್ಮೋಲ್ ಲೆಂತು ಇಲ್ಲಿ ನಾವು ಚೆಸ್ಟು ನಮಗೆ ಎಷ್ಟು ಬಂದಿತ್ತಲ್ವ, ಸೊ ಅಲ್ಲಿಗೆ ಮಾರ್ಕ್ ಹಾಕೋಬೇಕು.
ನಮ್ಮದು ಚೆಸ್ಟ್ ಅಳತೆ ಏನಿತ್ತಲ್ವ, ಸೊ ಅಲ್ಲಿಗೆ ಚೆಸ್ಟ್ ಅಳತೆಗೆ ಮಾರ್ಕ್ ಹಾಕ್ಕೊಂಡು ನೋಡಿ ಏಳುವರೆ ಬಂದಿತ್ತು ನನಗೆ. ಏಳುವರೆ ಇಂಚಿಗೆ ಇಟ್ಕೊಂಡು ನೋಡ್ತಾ ಇರ್ಬೋದು, ನಾನಲ್ಲಿ ಗುಂಡು ಪಿನ್ನ ತೆಗ್ದಿಲ್ಲ, ಗುಂಡು ಪಿನ್ನ ತೆಗೆದೇನೆ ಸ್ಟಿಚ್ ಮಾಡ್ತಾಯಿದ್ದೀನಿ. ನೀವು ಕೂಡ ಪೂರ್ತಿಯಾಗಿ ಸ್ಟಿಚ್ ಆಗೋವರೆಗೂ ಗುಂಡು ಪಿನ್ನ ತೆಗಿಯೋಕೆ ಹೋಗಬೇಡಿ. ಸೊ ನೋಡಿ, ಇನ್ನೊಂದು ಸ್ಟಿಚ್ಚನ್ನು ಕೂಡ ಹಾಕ್ತಾಯಿದ್ದೀನಿ. ಎಕ್ಸ್ಟ್ರಾ ಇರೋದನ್ನು ಕಟ್ಟು ಕೂಡ ಮಾಡಿಕೊಂಡೆ. ಹಾಗೆ ಈ ಕಡೆಯೂ ಕೂಡ ಅದೇ ರೀತಿಯೇ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಕಡೆಯೂ ಕೂಡ ಏಳುವರೆಗೆ ಮಾರ್ಕ್ ಹಾಕ್ಕೊಂಡು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ನಿಮ್ಗೇನಾದರೂ ಡೌಟ್ ಅಂತ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮಗೆ ಡೌಟ್ನ ಕ್ಲಿಯರ್ ಮಾಡ್ತೀನಿ. ಇವಾಗ ಗುಂಡು ಪಿನ್ನ ರಿಮೂವ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ವ, ಸ್ಲೀವ್ಸು ಹಾಗೆ ಫಿಟ್ಟಿಂಗ್ ಆದಮೇಲೆ ಗುಂಡು ಪಿನ್ನ ರಿಮೂವ್ ಮಾಡಬೇಕು. ಇವಾಗ ನೋಡಿ, ನಾನು ರೆಡಿಮೇಡ್ ಕಾಲರ್ನ ತೊಗೊಂಡಿದ್ದೆ. ಸೊ ಅದನ್ನು ಐರನ್ ಮಾಡ್ಕೋತಾ ಇದ್ದೀನಿ. ನಿಮಗೆ ನೋಡೋಣ ಮುಂದಿನ ವಿಡಿಯೋದಲ್ಲಿ ಕ್ಯಾನ್ವಾಸಲ್ಲೇ ಯಾವ ರೀತಿ ಕಾಲರ್ ಕಟ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇವಾಗ ನೋಡಿ, ಇದು ಏನು ಶೇಪ್ ಇದೆ ಅಲ್ವಾ, ಸೊ ಸುತ್ತಲೂ ನಾವು ಇದನ್ನು ಸ್ಟಿಚ್ ಮಾಡ್ಕೊಂಬರ್ಬೇಕು. ಕ್ಯಾನ್ವಾಸ್ ಮೇಲೆ ಸ್ಟಿಚ್ ಬೀಳಬಾರ್ದು, ಕ್ಯಾನ್ವಾಸ್ ಪಕ್ಕದಲ್ಲೇ ಸ್ಟಿಚ್ ಬೀಳಬೇಕು, ಕ್ಯಾನ್ವಾಸ್ ಮೇಲೆ ಬೀಳಬಾರ್ದು. ನೋಡಿ, ಇವಾಗ ಒಂದು ಕಾಲು ಕಾಲು ಇಂಚು ಬಟ್ಟೆನ ಬಿಟ್ಟು ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿದ್ನಲ್ವ, ಸೊ ಒಂದು ಕಾಲು ಇಂಚಿನಷ್ಟು ಮಡಿಸ್ತಾ ಇದ್ದೀನಿ. ಒಂದು ಕಡೆ ಮಾತ್ರ ಈ ರೀತಿ ಮಡ್ಚ್ಕೋಬೇಕು, ಇನ್ನೊಂದು ಕಡೆ ಕಾಲರ್ಗೆ ಅಟ್ಯಾಚ್ ಮಾಡೋದಾಗತ್ತೆ. ಹೇಗೆ ರೀತಿ ಎಕ್ಸ್ಟ್ರಾ ಏನಾದರೂ ಅನಿಸಿದ್ರೆ ನಿಮಗೆ ಕಟ್ ಮಾಡ್ಕೊಂಬಿಡಿ. ಇದಾದಮೇಲೆ ಇದನ್ನು ಟರ್ನ್ ಮಾಡ್ಕೋಬೇಕು ಕಾಲರ್ನ.
ನೀಟಾಗಿ ಕಾಲರ್ದೆಲ್ಲ ನೀಟಾಗಿ ಹೊಲಿಸ್ಕೊಂಡು ಇದ್ರ ಮೇಲೆ ಇನ್ನೊಂದು ಸ್ಟಿಚ್ಚನ್ನ ಹಾಕೋಬೇಕು ನೀಟಾಗಿ. ನೋಡಿ, ಈ ರೀತಿ ರೇ ಸ್ಟಿಚ್ ಹಾಕ್ಕೊಂಡ್ಮೇಲೆ ಇಲ್ಲಿ ಸೆಂಟ್ರಲ್ಲಿ ಒಂದು ಇನ್ನೊಂದು ಸ್ಟಿಚ್ಚನ್ನ ಹಾಕ್ಕೊಂಡ್ಬಿಡ್ತೀನಿ. ಇದಾದಮೇಲೆ ಕಾಲರ್ ಸೆಂಟ್ರಲ್ಲಿ ಈ ರೀತಿ ಮಡ್ಚ್ಕೊಂಡು ಒಂದು ನಾಚನ್ನ ಹಾಕೋತಾ ಇದ್ದೀನಿ. ಕಾಲರ್ ಎಷ್ಟು ಬಂದಿದೆ ನೋಡ್ಕೋಬೇಕು. ಅದ್ರ ಮೇಲೆ ನಾವು ನೆಕ್ಕನ್ನ ಕಟ್ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಈ ರೀತಿ ಕಾಸು ಪಟ್ಟಿ ಮತ್ತು ಗುಂಡಿ ಪಟ್ಟಿ ಕರೆಕ್ಟ್ ಇಟ್ಕೊಂಡು ನಾವು ನೆಕ್ಕನ್ನ ನಮಗೆ ಎಷ್ಟು ಕಡಿಮೆ ಬರುತ್ತಲ್ವ ನೋಡಿಕೊಂಡು ಕಟ್ ಮಾಡ್ಕೋಬೇಕು. ಇವಾಗ ನೋಡೋಣ ಇದಕ್ಕೆ ಕಾಲರ್ಗೆ ಇದಕ್ಕೆ ಬರೋಬ್ಬರಾಗಿದೆಯಾ ಅಂತ. ಸೊ ಕರೆಕ್ಟ್ ಬಂದಿದೆ. ಒಂದು ಕಾಲು ಇಂಚು ಕಡಿಮೆನೇ ಇರಬೇಕು ಕಾಲರ್ಕಿನ. ಸೊ ಅದನ್ನು ನಾವು ಸ್ಟಿಚ್ ಮಾಡಿದಾಗ ಕರೆಕ್ಟ್ ಆಗತ್ತೆ. ಸೊ ನೋಡಿ, ಆ ಕಡೆ ಕಾಲು ಇಂಚು ಈ ಕಡೆ ಕಾಲು ಇಂಚು ಕಡಿಮೆ ಇಟ್ಕೊಂಡೇ ಕಟ್ ಮಾಡಿದ್ದೆ. ಇವಾಗ ಕಾಲರ್ನ ಒಂದು ಅರ್ಧ ಕಡೆಯಿಂದ ಸ್ಟಿಚ್ ಮಾಡಿಕೊಂಡು ಇನ್ನು ಅರ್ಧ ಕಡೆಯಿಂದ ಮತ್ತೆ ಸ್ಟಿಚ್ ಮಾಡ್ಕೋಬೇಕು. ಯಾಕೋ ಸ್ವಲ್ಪ ಮಿಷಿನ್ ತುಂಬಾ ದಾರ ಕಟ್ಟಾಗ್ತಿತ್ತು. ಸೊ ನೋಡಿ, ನೀಟಾಗಿ ಈ ರೀತಿ ನೋಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಇದಾದಮೇಲೆ ಇದ್ರ ಮೇಲೆ ಈ ರೀತಿ ಕಾಲರ್ ಏನು ಸ್ಟಿಚ್ ಮಾಡಿರ್ತೀವಲ್ವ ಬಟ್ಟೆ, ಅದನ್ನು ಒಳಗೆ ಹಾಕ್ಕೊಂಡು ಈ ಕಾಲರ್ ಏನು ಅರ್ಧ ಇಂಚು ಆವಾಗಲೇ ಮಡಚಿ ಸ್ಟಿಚ್ ಮಾಡಿರ್ತೀವಲ್ವ ಅದನ್ನು ಅದ್ರ ಮೇಲೆ ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಸೊ ನೋಡಿ, ಈ ರೀತಿ ನೀಟಾಗಿ ಇಟ್ಕೊಂಡು ಸ್ಟಿಚ್ನ ಮಾಡ್ಕೊಳ್ಳಿ. ಸೊ ನೋಡಿ, ಕಾಲರ್ ಕೂಡ ಎಷ್ಟು ಚೆನ್ನಾಗಿ ರೆಡಿ ಆಯಿತು ಅಂತ. ನೋಡಿ, ಶರ್ಟು ಪೂರ್ತಿಯಾಗಿ ಸ್ಟಿಚಿಂಗ್ ಆಯಿತು ನಮ್ಮದು. ಇನ್ನು ಕೆಳಗಡೆ ಒಂದು ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಬಿಟ್ರೆ ಕಂಪ್ಲೀಟಾಗಿ school uniform stitching ರೆಡಿ ಆಗುತ್ತೆ. ಸೊ ಈ ವಿಡಿಯೋ ಹೇಗೆ ಅನಿಸ್ತು ಹೇಗಿಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ.
ಇದರಿಂದ ನಾನು ಮಾಡುವಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡಬಹುದು. ಹಾಗೆ ಇದರದ್ದು ಕಟಿಂಗ್ ವಿಡಿಯೋ ಕೂಡ ಇದೆ, ನೋಡಿ. Thank you for.